ನಮಸ್ಕಾರ. ಫಸ್ಟ್ ಆಫ್ ಆಲ್ ಇಲ್ಲಿ ಬಂದಿರೋ ಎಲ್ಲ ಮೀಡಿಯಾದವರಿಗೆ, ಪ್ರೆಸ್ ಅವರಿಗೆ ತುಂಬಾ thank you ಹೇಳಕ್ ಇಷ್ಟಪಡ್ತೀನಿ. Because ನಿಮ್ದೊಂದು ಟೈಮ್ನ ನಮ್ಗೆ ಕೊಟ್ಟು ನಮ್ಮ ಲಾಂಚ್ ದಿನ ನೀವು ಬಂದಿರೋದು ತುಂಬಾ ಖುಷಿ ಇದೆ. ಆ್ಯಂಡ್ ನಿಮ್ಮ ಒಂದು ಸಪೋರ್ಟ್ ನಮ್ಮ ಟೀಮ್ ಮೇಲೆ, ನಮ್ಮ ಫಿಲಮ್ ಮೇಲೆ ಯಾವಾಗಲೂ ಹೀಗೆ ಇರಲಿ ಅಂತ ಕೇಳ್ಕೊಳ್ತೀನಿ. ಆ್ಯಂಡ್ ಮೋರ್ ಓವರ್ ನಾನು ಪರ್ಸ್ನಲ್ ಆಗಿ ಏನು ಹೇಳ್ಬೇಕಂದ್ರೆ, ನಾನು ಇವಾಗ ತಾನೇ ಇಂಡಸ್ಟ್ರಿ ಕಾಲಿಡ್ತಾ ಇರೋದು ಈ ಮೂವಿಯಿಂದ. ಸೊ ಮುಂದೇನು ನನಗೆ ನಿಮ್ಮ ಸಪೋರ್ಟ್ ತುಂಬಾ ಬೇಕಾಗಿರುತ್ತೆ. ಆಬ್ವಿಯಸ್ಲಿ ನೀವೇ ಜನರಿಗೆ ತಲುಪ್ಸಕ್ಕಾಗತ್ತೆ, ತಲುಪ್ಸಕ್ಕೆ ನೀವೇ ತಲುಪಿಸ್ಬೇಕು. ಸೊ ನಿಮ್ ಸಪೋರ್ಟ್ ನಂಗೆ ಯಾವಾಗ್ಲೂ ಬೇಕು ಅಂತ ಎಲ್ಲಾನು ಕೇಳ್ಕೊಳ್ತೀನಿ. ಎಲ್ಲ ಮೀಡಿಯಾದವರು, ಪ್ರೆಸ್ ಅವರು, ಎಲ್ಲರೂ ಕೇಳ್ಕೊಳ್ತೀನಿ. ಅಂಡ್ ಇಲ್ಲಿ ಬಂದಿರುವಂತ ಎಲ್ಲಾ ಗೆಸ್ಟ್ಗಳು, ಡೈರೆಕ್ಟರ್ಸ್, ಪ್ರೊಡ್ಯೂಸರ್ಸ್ ಎಲ್ಲರಿಗೂ thank you. ನನ್ನ ರೆಡ್ರಮ್ ಡೈರೆಕ್ಟರ್ ಕೂಡ ನನಗೋಸ್ಕರ ಬಂದಿದ್ದೀರಾ, ತುಂಬಾ thank you. And entire ಟೀಮಿಗೆ ನಾನು thank you ಹೇಳಕ್ ಇಷ್ಟಪಡ್ತೀನಿ. ಫಸ್ಟ್ ಆಫ್ ಆಲ್ ನಮ್ಮ ಪ್ರೊಡ್ಯೂಸರ್ಸ್ ಆದ ಪ್ರತಿಭಾ ಮ್ಯಾಮ್ ಅಂಡ್ ದಿನೇಶ್ ಸರ್, ತುಂಬಾ thank you. ಇವ್ರದ್ದು ಮೇನ್ ಇಂಟೆನ್ಷನ್ಸ್ ಏನಿತ್ತಂದ್ರೆ, ಯಾರೇ ಸೆಟ್ ಅಲ್ಲಿ ಇದ್ರು ಫುಲ್ ಸಫಿಶಿಯಂಟ್ ಆಗಿ ಎಲ್ಲ ಇರಬೇಕು ಅಂಡ್ ಎಲ್ಲರೂ ಕಂಫರ್ಟೇಬಲ್ ಆಗಿರ್ಬೇಕು ಅಂತ ಒಂದೇ ಇಂಟೆನ್ಷನ್ಸ್ ಇದ್ದಿದ್ದು. ಅಂಡ್ ಎಕ್ಸಾಕ್ಟ್ಲಿ ಲೈಕ್ that, ತುಂಬಾ ಕಂಫರ್ಟೇಬಲ್ ಆಗಿದ್ವಿ, ತುಂಬಾ ಖುಷಿ ಖುಷಿ ಆಗಿದ್ವಿ. ಶೂಟಿಂಗ್ ಎಲ್ಲ ಮುಗಿಯುವಾಗ ಅನಿಸ್ತಾ ಇತ್ತು, ಮೈ ಗಾಡ್, ಇದು ಮುಗ್ದೋಯ್ತಲ್ಲ, ಇನ್ ಯಾವಾಗ ಅಂತ ಅನಿಸ್ತಾ ಇತ್ತು. ಸೊ ನಮ್ಗೊಂದು ಆ ಎನ್ವೈರ್ನ್ಮೆಂಟ್ ಕ್ರಿಯೇಟ್ ಮಾಡ್ಕೊಟ್ಟಿದ್ದಕ್ಕೆ ತುಂಬಾ thank you. And main ಆಗಿ ನನ್ನ ಡೈರೆಕ್ಟರ್ ಚೇತನ್ ಸರ್ ನಾನು ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ. ಅವರು ತುಂಬಾ, to be honest, very shy person. ಅವರು ಮಾತು ಆಡಲ್ಲ, ಆ ತರ ಇದ್ದಿದ್ದು. ನನಗೆ ಸ್ಟೋರಿ ಕೂಡ ಜಸ್ಟ್ ಫೋನಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ರು, because ನಾನು ನನ್ನ ಹೋಮ್ ಟೌನ್ ಕೂರ್ಗಲ್ಲಿದ್ದೆ ಅವಾಗ. ವಿಲೇಜ್ ಬೇಸ್ ಸ್ಟೋರಿ ಅಂದ ತಕ್ಷಣ ನಾನು ಇದು ಮಾಡಲೇಬೇಕು ಅಂತಿತ್ತು, because ನನ್ಗೊಂದಿತ್ತು ಲಾಂಚ್ ಆಗುವಾಗ ಒಂದು ಹಳ್ಳಿ ತರ ಔಟ್ಲುಕ್ ಅಲ್ಲಿ ಕಾಣಿಸ್ಕೋಬೇಕು ಅಂತ ತುಂಬಾ ಆಸೆ ಇತ್ತು. ಅಂಡ್ ನನಗೆ ಮೇನ್ ಆಗಿ ಈ ರೋಲ್ ಚೂಸ್ ಮಾಡಕ್ಕೆ ಒಂದ್ ಸ್ವಲ್ಪ ಕನ್ಫ್ಯೂಷನ್ ಇತ್ತು ಸ್ಟಾರ್ಟಿಂಗ್ ಅಲ್ಲಿ. ಬಟ್ ಚೇತನ್ ಸರ್ ನನಗೆ ಪ್ರಾಪರ್ ಆಗಿ ಗೈಡ್ ಮಾಡಿ, ನೀವು ಚೂಸ್ ಮಾಡಿ, ನೀವು ಮೂವಿ ಶೂಟಿಂಗ್ ಎಲ್ಲ ಮುಗಿಲಿ, ಅದಾದ್ಮೇಲೆ ನೀವು ಏನು ಔಟ್ಪುಟ್ ನೋಡ್ತೀರಲ್ಲ, ಅವಾಗ ನಿಮ್ಗೆ ಗೊತ್ತಾಗುತ್ತೆ ಅಂತ ಹೇಳಿದ್ರು. So exactly like that, output ನೋಡಿದೆ ಅಂಡ್ ತುಂಬಾ ಸ್ಯಾಟಿಸ್ಫೈ ಆಗಿದೆ. ಅಂಡ್ ತುಂಬಾ thank you, ನನಗೆ ಇದೇ ರೋಲ್ ಚೂಸ್ ಮಾಡಿಸಿದ್ಕೆ ತುಂಬಾ thank you Chetan sir. And ನಿಮ್ಗೆ ಸಾವಿರ ಟೆನ್ಷನ್ಸ್ ಇರುತ್ತೆ, ಅದೆಲ್ಲ ಬಿಟ್ಟು ನಮ್ಮ ಸ್ಟೇ ಆಗ್ಲಿ, ಫುಡ್ ಆಗ್ಲಿ, ಇವೆಲ್ಲ ನಿಮ್ಗೆ ಏನು ಕಂಫರ್ಟೇಬಲ್ ಆಗಿದ್ಯಾ ಅಂತ ಅದನ್ನು ಅವ್ರು ನೋಡ್ಕೊಳ್ತಾ ಇದ್ರು. Because ನಾನು ನನ್ನ ಮಮ್ಮಿ ಇಬ್ರು ಇದ್ವಿ ಎಂಟೈರ್ ಶೂಟ್ ಅಲ್ಲಿ. ಸೊ ಎಲ್ಲಾ ತರದ ಆಲ್ ರೌಂಡರ್ ತರ ಚೇತನ್ ಸರ್ ಇದ್ದಿದ್ದಕ್ಕೆ ತುಂಬಾ thank you sir. And my co actors ಆದ ನಿಶಾ, ಅಶೋಕ್ ಅಂಡ್ ಜೈ. ಕೋ ಆಕ್ಟರ್ಸ್ ಅಂತ ಹೇಳಕ್ಕಿಂತ they were more like friends. ಏನೇ ಇದ್ರು ನಾನು ಹೇಳ್ಕೋಬೋದಿತ್ತು and very calm and composed ಎಲ್ಲ. ಜೈ ಅಂತೂ is very nice. Scene ಸೆಟ್ಟಿಗೆ ಬರುವಾಗ is very nice, acting ಅಲ್ಲಿ ಎಕ್ಸ್ಟ್ರೀಮ್ಲಿ ಗುಡ್. ಅಂಡ್ ಅದು ಬಿಟ್ಟು he was very calm, very nice. And Nisha is more like a friend.
ಸೊ ಯಾವಾಗ್ಲೂ ಹೆಲ್ಪ್ ಮಾಡ್ತಾ ಇದ್ರು. ಏನೇ ಪ್ರಾಬ್ಲಮ್ ಇದ್ರು, ಮೇಕಪ್ ಅಲ್ಲಾಗ್ಲಿ, ಎಲ್ಲದಕ್ಕೂ ಹೆಲ್ಪ್ ಮಾಡ್ತಾ ಇದ್ರು. ಅಂಡ್ ಅಶೋಕ್ ಬಗ್ಗೆ ನಾನು ಡೆಫಿನೆಟ್ಲಿ ಹೇಳ್ಬೇಕು. ಇವರು ತಮಿಳಲ್ಲಿ ಆಲ್ಮೋಸ್ಟ್ 20 ಮೂವೀಸ್ ಮಾಡಿದವರು. ಅಂಡ್ ನಾನು ಇವಾಗ ತಾನೇ ನನ್ನ ಸೆಕೆಂಡ್ ಮೂವಿ ಇದು. ಇವ್ರ ಜೊತೆ ನನ್ ಪೇರ್ ಯಾವಾಗೆಲ್ಲ ಇರ್ತಾ ಇತ್ತು, ನಂಗೆ ಯಾವಾಗ್ಲೂ ತುಂಬಾ ನರ್ವಸ್ ಆಗೋದು. ಇವ್ರು ಅಷ್ಟು ಚಂದ ಹೇಳ್ತಾರೆ. ಇವರು ಪ್ರಾಪರ್ ಕನ್ನಡನೂ ಮಾತಾಡಲ್ಲ, ಬಟ್ ಸ್ಟಿಲ್ ಏನೇ ಸ್ಕ್ರಿಪ್ಟ್ ಕೊಟ್ರು, ಒಂದೊಂದ್ ಪೇಜ್ ಇರ್ಲಿ, ಎರಡೆರಡು ಪೇಜ್ ಇರ್ಲಿ, ಅಷ್ಟು ಚೆನ್ನಾಗಿ ಕನ್ನಡದಲ್ಲಿ ಮಾತಾಡ್ತಾ ಇದ್ರು. ನಾನು ಮ್ಯಾಕ್ಸಿಮಮ್ ಟ್ರೈ ಮಾಡ್ತಾ ಇದ್ದೆ ಇವ್ರ ಲೆವೆಲ್ ಅಲ್ಲಿ ರೀಚ್ ಆಗಿ ಇವ್ರ ಜೊತೆ ಒಂದು ಪ್ರಾಪರ್ ಆಗಿ ಆಕ್ಟ್ ಮಾಡ್ಬೇಕು, ಇವ್ರಿಗೆ ಏನು ಡಿಸಪಾಯಿಂಟ್ ಮಾಡಬಾರ್ದು ಅಂತ ನಂಗೆ ಯಾವಾಗ್ಲೂ ಇತ್ತು. ಸೊ ಅಂಡ್ ಅದು ಅಷ್ಟು ಮಾಡಿದ್ಕೆ ಔಟ್ಪುಟ್ ಅಲ್ಲಿ ನಮ್ದು ಪೇರ್ ತುಂಬಾ ಕ್ಯೂಟ್ ಆಗಿ ಬಂದಿದೆ. ನೋಡಿದ್ರೆ ಫುಲ್ ಖುಷಿ ಆಗುತ್ತೆ ಇವಾಗ ಆಕ್ಚುಲಿ ನಮ್ಮ ಹಾರ್ಡ್ ವರ್ಕಿಗೆ. So you are just amazing. And ನಾನು ರಾಜು ಸರ್ ಬಗ್ಗೆ ಡೆಫಿನೆಟ್ಲಿ ಹೇಳ್ಬೇಕು, because ನಾವಿಲ್ಲಿ ಏನ್ ಚೆನ್ನಾಗಿ ಕಾಣ್ತೀವಿ, ನಾವು ನೋಡ್ಬಿಟ್ಟು "I'm looking beautiful" ಅಂತ ಏನ್ ನೋಡ್ತೀವಿ, ಸೊ ಈ ಆಂಗಲ್ ಅಲ್ಲಿ ಇವಳು ಚೆನ್ನಾಗಿ ಕಾಣ್ತಾಳೆ, this is better than this ಅಂತ ರಾಜು ಸರ್ ಆಬ್ವಿಯಸ್ಲಿ ಎಲ್ಲ ಶೂಟ್ ಮಾಡಿ ಯಾವ್ದ್ಯಾವ್ದು ಸೆಲೆಕ್ಟ್ ಮಾಡ್ಬೇಕು ಇದೆಲ್ಲ ಮಾಡಿರ್ತಾರೆ. So if we are looking beautiful here, all the credits goes to Raju sir. ತುಂಬಾ thank you sir. And entire ಟೀಮಿಗೆ ನಾನು ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ. ಕ್ಯಾಮ್ರಾ ಹಿಂದೆ ನಿಂತು ಯಾರ್ಯಾರು ವರ್ಕ್ ಮಾಡಿರ್ತಾರೋ ಎಲ್ಲರೂ, ಟೆಕ್ನಿಷಿಯನ್ಸ್ ಆಗ್ಲಿ, ಎಡಿಟರ್ಸ್ ಆಗ್ಲಿ, and special thanks to Ambareesh ಕೂಡ. ನಾನು ಎಂಟೈರ್ ಮೂವಿಯಲ್ಲಿ ನಂಗೆ ಯಾವಾಗಲೂ ಅವ್ರು ಸಪೋರ್ಟಿವ್ ಆಗಿದ್ರು. ಸೊ ಕಾಸ್ಟ್ಯೂಮ್ಸ್ ಆಗ್ಲಿ, ಮೇಕಪ್ ಆಗ್ಲಿ, ಎಲ್ಲರಿಗೂ ತುಂಬಾ ತುಂಬಾ thank you. ಹೀಗೆ ನಿಮ್ ಸಪೋರ್ಟ್ ಯಾವಾಗ್ಲೂ ನಮ್ಮ ಮೇಲಿದ್ದು, ನಾನಿನ್ನು ಮುಂದೆ ಇನ್ನೂ ಜಾಸ್ತಿ ಮೂವೀಸ್ ಮಾಡಿ ಒಂದು ದೊಡ್ಡ ಮಟ್ಟದಲ್ಲಿ ಬೆಳೆಯಕ್ಕೆ ನಿಮ್ಮೆಲ್ಲರ ಸಪೋರ್ಟ್ ಬೇಕು ಅಂತ ಎಲ್ಲರನ್ನೂ ಕೇಳ್ಕೊಳ್ತೀನಿ. ಅಂಡ್ ನಮ್ಮ ಮೂವಿಗೆ ನೀವೆಲ್ಲ ಥಿಯೇಟರ್ಸ್ ಅಲ್ಲಿ ಬಂದು ನೋಡಿ, ತುಂಬಾ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ತುಂಬಾ thank you. Have great evening.